ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ವಿವಿಧ ಶಾಲೆಯಿಂದ ಬಂದ ಮಕ್ಕಳು ತಮ್ಮ ಕಲಾವನ್ನ ಪ್ರದರ್ಶನ ಮಾಡಿದ್ದು, ಶಾಲಾ ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣವನ್ನು ಧರಿಸಿದ್ದು ನೋಡುಗರ ಕಣ್ಣುವನ್ನ ಸೆಳೆಯುವಂತಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಸಾಹೇಬ್ ಗೌಡ ಗುತ್ತೇದಾರ್, ಉಪಾಧ್ಯಕ್ಷ ಜುಮನ ಗುಡಿಮನಿ, ಶಾಲಾ ಮುಖ್ಯ ಗುರುಗಳಾದ ಸಂಗಯ್ಯ ಬಾಚಿಹಾಳ್, ಸಿಆರ್ಪಿ ಪ್ರಕಾಶ್ ಬಡಿಗೇರ್ ಸೇರಿದಂತೆ ವಿವಿಧ ಶಾಲೆಯ ಶಿಕ್ಷಕರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಛದ್ಮವೇಷ ಹಾಕೊಂಡಿರ್ತಕ್ಕಂಥ ಎಲ್ಲ ಮಕ್ಕಳು ಲ- ಸಾಲಾಗಿ ಮುಂದ್ಗಡೆ ಬರಬೇಕು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹನೀಯರು ಒಂದ್ಸರಿ ವೀಕ್ಷಣೆ ಮಾಡ್ತಾರೆ. ರಾಮ, ಹ. ನಿಮ್ದು ಏನ್ ನಿಮ್ದು ಏನ್ ಇದನ್ನ ಮಾಡ್ಬೇಕು. ಹಾ? ಮಹನೀಯರಿದ್ದಾರೆ ಸರ್. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹನೀಯರು ಛದ್ಮವೇಷದ ನಿರ್ಣಾಯಕರು ಇರ್ತಾರೆ. ನೀವು ಯಾವ್ದು ಫೈನಲ್ ಮಾಡಿ ಹಾಕ್ತೀರಿ, ಅದನ್ನ ನಾವಿಲ್ಲಿ ಬರ್ಕೋತೀವಿ. ಸಾಹೇಬ್ರೆ, ನೀವು ಈ ಛದ್ಮವೇಷ ನೋಡ್ರಿ, ಯಾವ್ದು ಚೆನ್ನಾಗಿದೆ ಅನ್ನೋದು ನಮ್ಗೆ ಹೇಳಿ ಹೋಗ್ಬೇಕು ನೀವು. ಗುಡಿ ಮನೆಯವರ ನೀವು ಹೇಳೋಗ್ರಿ. ಹಾ, ಅಲ್ಲಿ ಸರ್, ಇಲ್ಲ ಇಲ್ಲ ಸರ್. ಹಾ, ಆಶು ಭಾಷಣ ಆಶು ಭಾಷಣ ಅಂದ್ರೆ ನಾವು ಇದು ಕೊಡ್ತಾರೆ ಅಲ್ಲಿ, ಆಗಿಂದಾಗ ಕೊಡ್ತಾರೆ. ಭಾಷಣ ಅವರಿಗೆ ಅಲ್ಲ, ಆಶು ಭಾಷಣ ಅಲ್ಲಿಂದ ಅಲ್ಲೇ ಹೇಳ್ತಾರೆ. ಭಾಷಣ ಅಂದ್ರೆ ಒಂದು ವಿಷಯದ ಮ್ಯಾಗ ಅವನೇ ಬಂದು ಹೇಳ್ಬೇಕು.
ಹೋಗ್ ಮಲ್ಲೇನು ಹೋಗು, ಮುಂದೆ ಕುಂದ್ರ ಹೋಗ. ಏಯ್ ಕೆಡಗ. ನೀ
ಸ್ಟೇಜ್ ಹಾಕ್ಸಿ ಕೊಡ್ತಿದ್ದಿಲ್ಲ ನೀವು.
ಕೊಡ್ತಿದ್ವಿ ನಾವು, ಕೊಡ್ತಿದ್ವಿ ಎಲ್ಲ ಮೀಟಿಂಗ್ ಮಾಡಿ ಮೊದಲು.
ಯಾಕೆ ಹಿಂಗ್ ಮಾಡ್ತಾರ?
ಸರ್, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹನೀಯರು ಛದ್ಮವೇಷದ ನಿರ್ಣಾಯಕರು ಇರ್ತಾರೆ. ನೀವು ಯಾವ್ದು ಫೈನಲ್ ಮಾಡಿ ಹಾಕ್ತೀರಿ ಅದನ್ನ ನಾವಿಲ್ಲಿ ಬರ್ಕೋತೀವಿ. ಸರ್ ನೋಡಿ, ನೀವು ಈ ಛದ್ಮವೇಷ ನೋಡ್ರಿ, ಯಾವ್ದು ಚೆನ್ನಾಗಿದೆ ಅನ್ನೋದು ನಮ್ಗೆ ಹೇಳೋಗ್ಬೇಕು. ನೀವು ಗುಡಿ ಮನೆಯವ್ರ ನೀವು ಹೇಳೋಗ್ರಿ. ಹಾ, ಅಲ್ಲಿ ಸರ್, ಇಲ್ಲ ಇಲ್ಲ ಸರ್. ಹಾ, ಆಶು ಭಾಷಣ ಆಶು ಭಾಷಣ ಅಂದ್ರೆ ನಾವು ಇದು ಕೊಡ್ತಾರೆ ಅಲ್ಲಿ, ಆಗಿಂದಾಗ ಕೊಡ್ತಾರೆ ಭಾಷಣ ಅವ್ರಿಗೆ. ಆ, ಅಲ್ಲ, ಆಶು ಭಾಷಣ ಅಲ್ಲಿಂದ ಅಲ್ಲೇ ಹೇಳ್ತಾರೆ. ಭಾಷಣ ಅಂದ್ರೆ ಒಂದು ವಿಷಯದ ಮ್ಯಾಗ ಅವನೇ ಬಂದು ಹೇಳ್ಬೇಕು.
ಹೋಗ್ ಮಲ್ಲೇನು ಹೋಗು, ಮುಂದೆ ಕುಂದ್ರ ಹೋಗು. ಏಯ್ ಕೆಡಗ. ನಾ ಹೆಂಗ್ ಮಾಡಮ್ಮ? ನೀ
ಸ್ಟೇಜ್ ಹಾಕ್ಸಿ ಕೊಡ್ತಿದ್ದಿಲ್ಲ ನೀವು.
ಕೊಡ್ತಿದ್ವಿ ನಾವು, ಕೊಡ್ತಿದ್ವಿ ಎಲ್ಲ ಮೀಟಿಂಗ್ ಮಾಡಿ ಮೊದಲು.
ಯಾಕೆ ಹಿಂಗ್ ಮಾಡ್ತಾರ?